ಮುಡಾ ಕೇಸಲ್ಲಿ ಸಿಎಂ ವಿರುದ್ಧದ ಇದು ತೀರ್ಪು ರಾಜಕೀಯ ಅಂತ ಜಮೀರ್ ಹೇಳಿ ತಗಲಾಕೊಂಡಿದ್ದು ಗೊತ್ತು. ಈ ಮಧ್ಯೆ ಯತೀಂದ್ರ ಹಿಂಗೆ ಹೇಳಿದ್ದಾರೆ ಅಂತಿದ್ದಾರೆ, ನಾನು ಕೇಳಿಸ್ಕೋಬೇಕು ಹೇಳಿದ್ರೆ. ಕೆಲ ಕೋರ್ಟ್ಗಳು ಕೇಂದ್ರ ಬಿಜೆಪಿ ಹೇಳಿದಂತೆ ಕೇಳುತ್ತಿವೆ ಅಂತೇನೋ ಹೇಳ್ಬಿಟ್ಟಿದ್ದಾರೆ. ಅಯ್ಯಯ್ಯ, ಅದೇನು ಆವೇಶದಲ್ಲಿ ಹೇಳಿದ್ರು ಇವರು ಡಾಕ್ಟ್ರು. ಅಯ್ಯೋ ಡಾಕ್ಟ್ರೇ, ಇವ್ರಿಗೆ ಅರಿವಾಗಲ್ಲ ಕಾನೂನು.
ನಿನಗೆಷ್ಟು ಹೇಳಿದ್ರು ಅಷ್ಟೇನೆ.
ನಿಮ್ಮ ತಂದೆನೂ ಒಂದ್ಸರಿ ಕೇಳ್ರಪ್ಪ, ಅವ್ರ ಲಾಯರು. ಅಪ್ಪ ನನ್ಗೆ ಯಾಕಪ್ಪ ಹಿಂಗೆ ಕಾಟ ಕೊಡ್ತೀಯ, ಹೋಗ್ಬೇಡಮ್ಮ ಆ ಕಡೆಗೆ ನೀನು. ಇದು ಈ ಮಧ್ಯದಲ್ಲಿ ಆ ಮೂಡಾಯಿಂದ 50-50 ಅನುಪಾತದಲ್ಲಿ ಸೈಟ್ ಕೊಟ್ಟಿರೋದಕ್ಕೆ ಬಂದಿದೆ ಪಟ್ಟಿ, ಇನ್ನೊಂದು ಹೊರಗೆ ಬಂದಿದೆ. ಅವ್ರ ಪತ್ನಿ ಕೊಟ್ಟಿದ್ದು 14, ಅದ್ಯಾರೋ ಅವ್ರ CM ಆಪ್ತ ಇನಕಲ್ ಪಾಪಣ್ಣ ಅಂತೆ, ಅಬ್ದುಲ್ ವಾಜಿದ್ದು, ಮಾದೇವು, ಯಾರ್ಯಾರಿಗೋ ಎಲ್ಲರಿಗೂ ಸೈಟ್ ಕೊಟ್ಟಿದ್ದಾರೆ. ಆಹಾ,
125 ಜನರಲ್ಲಿ
125 ಜನಕ್ಕೆ 980 ಚಿಲ್ಲರೆ ಸೈಟ್ ಕೊಟ್ಟಿದ್ದಾರಂತೆ.
928 ಸರ್.
ಭಾರಿ ದೊಡ್ಡ ಮನುಷ್ಯಪ್ಪ.
ಒಂಥರ ಈ ಮೂಡಾ ಆಫೀಸ್ ಹೆಂಗಿದೆ ಅಂತಂದರೆ ಗಿಫ್ಟ್ ಸೆಂಟರ್ ಇದ್ದಂಗಿದೆ.
ಮಟ್ಟಕ್ಕೆ ಅಲ್ಲಿ ಮಿಸ್ಯೂಸ್ ಆಗಿದೆ. ಪ್ರತಿ ವರ್ಷ 300 ಕೋಟಿ KKRDಗೆ ಕೊಟ್ಟಿರ್ತಕ್ಕಂಥದ್ದು. ಆ 100 ಕೋಟಿ ಅಂದರೆ 3 ವರ್ಷದಲ್ಲಿ 300 ಕೋಟಿ ಮಿಸ್ಯೂಸ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ನೋಡೋಣ, ತನಿಖೆ ಮಾಡಿದ ಮೇಲೆ ಗೊತ್ತಾಗುತ್ತೆ.
ತನಿಖೆ ಮಾಡಿ ಜನರ ದುಡ್ಡನ್ನು ಯಾರು ತಿಂದಿದ್ರು ತಿಂದಿದ್ದರೆ ಅವರಿಗೆ ಶಿಕ್ಷೆ ಆಗಲೇಬೇಕು.
ಸರ್. ಹಾಂ ಹಾಂ ಬಟ್ ಇಲ್ಲೊಂದು ಮಾತು ಬರ್ತಾ ಇದೆ.
ಅದೇ ನಮ್ಮ ನಿಲುವಾಗಿರಬೇಕು.
ಎಕ್ಸಾಕ್ಟ್ಲಿ ಸರ್, ಇಲ್ಲೊಂದು ಮಾತು ಬರ್ತಾ ಇದೆ ಸರ್, ಬರೀ ಅವಧಿಯಲ್ಲಿ ಮಾತ್ರ ಯಾಕೆ, ಇದು ಸ್ಥಾಪನೆ ಆದಾಗಿನಿಂದ ಏನಿದೆ ಅದನ್ನು ತನಿಖೆ ಮಾಡ್ಬಿಡ್ಲಿ, ಎಲ್ಲರದ್ದು ಆಚೆ ಬರಲಿ ಅಂತ ಹೇಳ್ತಿದ್ದಾರೆ.
ಅದನ್ನು ಮಾಡೋಕ್ಕಾಗಲ್ಲ, ಆಗಲ್ಲ,
ಸರ್. ಇದು ಮಂಡಳಿ ಸ್ಥಾಪನೆ ಆದಾಗಿಂದನೇ ಆಗ್ಬೇಕು,
ಅದು ಆಗಲ್ಲ, ಮಾಡೋಕ್ಕಾಗಲ್ಲ ಅಷ್ಟೇ. ನಾವು ಮಾಡಲ್ಲ,
ಮತ್ತೆ ತನಿಖೆ ಹೆಂಗಾಗುತ್ತೆ ಸರ್? ಪರ್ಟಿಕ್ಯುಲರ್ ಸೆಲೆಕ್ಟೆಡ್ ಪೀರಿಯಡ್ ಮಾತ್ರ ತನಿಖೆ,
ನಮ್ಮಿಷ್ಟ ಅಷ್ಟೇ, ನಮ್ಮಿಷ್ಟ.
ಅದು ತನಿಖೆನೇ ಆಗಲ್ಲ ಸರ್ ಹಂಗಿದ್ದಾಗ.
ಯಾಕಾಗಲ್ಲ?
ನಮ್ಮಿಷ್ಟ ಅನ್ನೋದಾದ್ರೆ ತನಿಖೆ ಹೆಂಗಾಗುತ್ತೆ ಸರ್?
ನಮ್ಮಿಷ್ಟ. ಹೋಗಿರೋ ದುಡ್ಡು ಕೆಲಸ ಆಗ್ಬಿಟ್ಟಿದ್ದಿದ್ದರೆ ಆ ಜಾಗದಲ್ಲಿ ಫಳ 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 ಅಂತ ಹೊಳಿಬೇಕಾಗಿತ್ತು ಆ ಜಾಗ.
ಸತ್ಯವಾಗ್ಲೂ ನನಗೇನೂ ಅರ್ಥ ಆಗ್ಲಿಲ್ಲ. ಅರ್ಥ ಆಗದೆ ಇರೋದೇ ಒಳ್ಳೇದು.
ಹಂಗೆ ಗೊತ್ತಿಲ್ಲ ರೀ, ಪ್ರಶ್ನೆ ಕೇಳೋದಷ್ಟೇ ನಮ್ಮ ಕೆಲಸ. ನಡ್ರಿ ಮುಂದಕ್ಕೆ.
ಇನ್ನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಶಿಗ್ಗಾವಿ ಕಾಂಗ್ರೆಸ್ ಮುಖಂಡ ಅಜ್ಜಂಪೀರ್ ಖಾದ್ರಿ ವಿವಾದಾತ್ಮಕ ಹೇಳಿಕೆ ಕೊಟ್ಟರು. ಏನು, ಅಂಬೇಡ್ಕರ್ ಇಸ್ಲಾಂ ಧರ್ಮ ಸ್ವೀಕರಿಸಲು ಸಿದ್ಧತೆಯನ್ನ ಮಾಡಿಕೊಂಡಿದ್ರಂತೆ, ಆದರೆ ಕೊನೆ ಕ್ಷಣದಲ್ಲಿ ಅವರು ಬೌದ್ಧ ಧರ್ಮ ಸ್ವೀಕರಿಸ್ಬಿಟ್ರು ಅಂದಿದ್ದಾರೆ. ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕರಿಸದಿದ್ದಿದ್ರೆ ದಲಿತರೆಲ್ಲ ಮುಸ್ಲಿಮರಾಗ್ಬಿಡ್ತಾ ಇದ್ರು. ಅದಕ್ಕೊಂದು ಹೇಳ್ತಾರೆ ಅವರು, RB Timmapur ಅವರು ರಹೀಮ್ ಅಂತ, ಡಾಕ್ಟರ್ ಪರಮೇಶ್ವರ್ ಪೀರ್ ಸಾಬ್ ಆಗ್ತಿದ್ರು ಅಂತೆಲ್ಲ ಅಜ್ಜಂಪೀರ್ ಖಾದ್ರಿ ಹೇಳಿಕೆ ಕೊಟ್ಬಿಟ್ರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಲಿಕ್ಕೆ ಸಿದ್ಧತೆ ಮಾಡಿಕೊಂಡಿದ್ರು. ಆ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಲಿಲ್ಲ, ಬೌದ್ಧ ಧರ್ಮಕ್ಕೆ ಹೋದ್ರು. ಇಸ್ಲಾಂ ಧರ್ಮ ಸ್ವೀಕಾರ ಮಾಡ್ಲಿಕ್ಕೆಲ್ಲ ಸಿದ್ಧತೆ ಆಗಿತ್ತು ಅಂತ ನಾವು ಓದಿದ್ದೀನಿ, ತಿಳ್ಕೊಂಡಿದ್ದೀನಿ. ನಮ್ಮ ರಾಮಪ್ಪ ತಿಮ್ಮಾಪುರ್ ಹೋಗಿ ರಹೀಂ ಸಾಬ್ ಆಗ್ತಿದ್ರು. ಡಾಕ್ಟರ್ ಜಿ ಪರಮೇಶ್ವರ್ ಹೋಗಿ ಪೀರ್ ಸಾಬ್ ಆಗ್ತಿದ್ರು.
ಅಂಬೇಡ್ಕರ್ ಅವ್ರು ಯಾಕೆ ಸೇರ್ಕೊಳ್ಳಿಲ್ಲ ಅಂತ ಹೇಳಿ
ಇದು ನಮ್ಮ ದೇಶದಲ್ಲಿ ಏನಾಗಿದೆ ಪ್ರಾಬ್ಲಮ್ಮು, ಭಾಳ ಅಧ್ಯಯನಶೀಲ ರಾಜಕಾರಣಿಗಳಾಗ್ಬಿಟ್ಟಿದ್ದಾರೆ.
ಹಾಂ ಸರ್,
ಪುಸ್ತಕ ಟಚ್ ಮಾಡದಿದ್ದರೂ ಸ್ಪರ್ಶದಿಂದಲೇ ಪುಸ್ತಕವನ್ನು ಮನನ ಮಾಡಿ ಸಂವಿಧಾನವನ್ನು ಕೈಯಲ್ಲಿ ಹಿಡಿದಿಂಗೆ ಅಳ್ಳಾಡಿಸಿದ ಕೂಡಲೇ ಸಂವಿಧಾನವೆಲ್ಲ ನನಗೆ ಗೊತ್ತಾಗಿ ಹೋಯಿತು ಎಂಬ ಭ್ರಮೆಗೆ ಹೋಗುತ್ತಿದ್ದಾರೆ. ಚರಿತ್ರೆಯನ್ನು ಒಂದು ಪುಟವನ್ನು ಒಂದು ದಿನ ನೋಡದಿದ್ದರು ಆಹಾ ಎಂಥ ಚರಿತ್ರಕಾರ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಹಂಗಾಗಿ ಹಿಂಗಾಗತ್ತೆ. ಅದಕ್ಕೆ ಆಯ್ದು ಆಯ್ದು ಅಲ್ಲಲ್ಲಲ್ಲಿ ತಗೊಂಡು ಈ ಥರ ತಗಲಾಕೊಳ್ಳೋದು ಹೋಗಿ. ಹಾಂ, ಕಂಗ್ರ್ಯಾಚುಲೇಷನ್. ಆಮೇಲೆ ಅದು ವೈಯಕ್ತಿಕಪ್ಪ, ಪಕ್ಷಕ್ಕೆ ಸಂಬಂಧ ಇಲ್ಲ, ಆಯ್ತಾ?
ಪಕ್ಷಕ್ಕೆ ಸಂಬಂಧ ಇಲ್ಲ. ಅಲ್ಲಿ ವೇದಿಕೆ ಮೇಲೆಲ್ಲ ಅದೇ ಪಕ್ಷದಲ್ಲಿರೋರು ಮಂತ್ರಿಗಳು, ಪಕ್ಷಕ್ಕೆ ಸಂಬಂಧ.
ವೈಯಕ್ತಿಕ ರೀ, ಪಕ್ಷಕ್ಕೆ ಸಂಬಂಧ ಇಲ್ಲ ಸರ್. ಇದು ಬೇರೆ, ಅದು ಅವ್ರ ಪಕ್ಷದ್ದೇ. ಭಾಳ ಸರಳ. ಇದು ಭಾರತ.
ಏಯ್, ಕಳಿಸೋನ್ ಆಚೆಗೆ.
You put in my heart for lockdown, for lockdown, oh lockdown. Yo, you sweet life, phantom, phantom. If I tell you say I love you, you know they for me, young girl, oh young girl. No, tell me no, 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 oh, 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 oh. Baby, come give me your lo, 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 oh, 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 oh. You got me like, oh, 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 oh. Shawty, come give me your lo, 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 oh, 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 oh.